ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, ಗೋಕರ್ಣ. ತುಂಬ ಜನ ಇಲ್ಲಿ ಬರ್ತಾ ಇರುವಂತಹ ಧನ್ವಂತರಿ ಉಪಾಸಕರು ಅಥವಾ ಪೇಷಂಟ್ಸ್ಗಳು ಕೇಳ್ತಾ ಇದ್ರು, ಸರ್ panchakarma ಅಂತಂದರೆ ಏನು, ನಾನು panchakarma ತಗೋಬೋದಾ ಅಂತ ಹೀಗೆ ತುಂಬ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಅದಕ್ಕಾಗಿ ಇವತ್ತು ನಾನು ನಿಮಗೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. Panchakarma ಹೆಸರೇ ಹೇಳ್ತಾ ಇರುವಂಗೆ 5 ಕರ್ಮಗಳು, 5 ಆ್ಯಕ್ಷನ್ಸ್ಗಳು: Vamana, Virechana, Basti, Nasya ಹಾಗೂ Raktamokshana. ಇದಕ್ಕೆ ನಾವು ಪಂಚಕರ್ಮಗಳು ಅಂತ ಹೇಳ್ತೇವೆ. Vamana ಅಂತಂದರೆ ವಾಂತಿ ಮಾಡಿಸುವಂಥದ್ದು, Virechana ಅಂತಂದರೆ ಭೇದಿ ಮಾಡಿಸುವಂಥದ್ದು, Basti ಅಂತಂದರೆ ಗುದದ್ವಾರದ ಮೂಲಕ ಔಷಧಿ ಕೊಡುವಂಥದ್ದು, Nasya ಅಂತಂದರೆ ಮೂಗಿಗೆ ಔಷಧಿ ಹಾಕುವಂಥದ್ದು, Raktamokshana ಅಂತಂದರೆ ಬ್ಲಡ್ ಲೆಟಿಂಗ್. ಹೀಗೆ 5 ಕರ್ಮಗಳನ್ನು ಹೇಳಿದ್ದಾರೆ. ಇದಕ್ಕೆ panchakarma ಅಂತ ಹೇಳ್ತೇವೆ. ಇದರ ಜೊತೆಗೆ ತುಂಬ ಉಪಕ್ರಮಗಳನ್ನು ಕೂಡ ಹೇಳಿದ್ದಾರೆ. ಇದು ಮುಖ್ಯ panchakarma. ಅದರ ಜೊತೆಗೆ ಶಿರೋಧಾರ ಇರ್ಬೋದು, ಲೇಪ, ಕಟಿಬಸ್ತಿ, ಗೃಹಬಸ್ತಿ, ಅಕ್ಷಿತರ್ಪಣ, ಅಕ್ಷಿಪಿಚು, ನಾಭಿಪಿಚು, ಷಷ್ಟಿಕಶಾಲೆ ಪಿಂಡ ಸೇವೆ, ಹೀಗೆ ತುಂಬ ಹೆಸರುಗಳಿದೆ ಹೇಳ್ತಾ ಹೋದ್ರೆ. ಇವೆಲ್ಲದೂ ಕೂಡ ಪಂಚಕರ್ಮದಲ್ಲೇ ಬರುತ್ತೆ. ಉಪಕ್ರಮಗಳಾಗಿ ಮುಖ್ಯ ಪಂಚಕರ್ಮಗಳಿಗೆ ಅನುಕೂಲ ಆಗುವಂಗೆ ಚಿಕಿತ್ಸೆಯನ್ನು ಮಾಡುವಂಥದ್ದು. ಹಾಗಿದ್ರೆ ಯಾರ್ಯಾರು ಇದರ ಪ್ರಯೋಜನ ಪಡ್ಕೋಬೋದು? ಮಕ್ಕಳು ಪಡ್ಕೋಬೋದಾ, ವಯಸ್ಸವ್ರು ಪಡ್ಕೋಬೋದಾ? ಹೀಗೆ ತುಂಬ ಜನ ಕೇಳ್ತಾ ಇರ್ತಾರೆ. ಖಂಡಿತವಾಗ್ಲೂ ಕೂಡ ನಾವು ಚಿಕ್ಕ ಮಕ್ಕಳನ್ನ ಹಿಡಿದು ವಯೋವೃದ್ಧರವರೆಗೆ ಕೂಡ ಪಂಚಕರ್ಮವನ್ನು ಮಾಡ್ಬೋದು. ಆದರೆ ಯಾರ್ಯಾರಿಗೆ ಯಾವ ಪಂಚಕರ್ಮವನ್ನು ಮಾಡಬೇಕು, ಯಾವ ಸಮಯಕ್ಕೆ ಮಾಡಬೇಕು ಹೇಳುವಂಥದ್ದನ್ನು ವೈದ್ಯರಾದವರು ನಿರ್ಧಾರವನ್ನು ತಗೋತಾರೆ. Panchakarma ಹೇಳುವಂಥದ್ದು ತುಂಬ ವಿಶಾಲವಾಗಿರುವಂಥದ್ದು. ಎಲ್ಲ ಪಂಚಕರ್ಮವನ್ನು ನಿಮಗೆ ಮಾಡಬೇಕಾ ಅಥವಾ ಒಂದು ಎರಡು ಮಾಡಿದ್ರೆ ಸಾಕಾಗತ್ತಾ ಹೇಳುವಂಥದ್ದನ್ನು ವೈದ್ಯರು ನಿಮಗೆ ನಿರ್ಧಾರ ಮಾಡಿ ಹೇಳ್ತಾರೆ. ಕೆಲವೊಬ್ಬರಿಗೆ ಕಫ ಸಮಸ್ಯೆ ಇರುತ್ತೆ, ಕೆಲವೊಬ್ಬರಿಗೆ ಪಿತ್ತ ಸಮಸ್ಯೆ ಇರುತ್ತೆ, ಕೆಲವೊಬ್ಬರಿಗೆ ವಾತ ಸಮಸ್ಯೆ ಇರುತ್ತೆ, ಎರಡು ಸೇರ್ಕೊಂಡಿರುತ್ತೆ, ದ್ವಂದ್ವಜ ಪ್ರಕೃತಿ ಇರುತ್ತೆ. ಇವೆಲ್ಲದಕ್ಕೂ ಕೂಡ ಯಾವ ರೀತಿ ಕಾಂಬಿನೇಷನ್ ಮಾಡಬೇಕು? ತುಂಬ ಕಫ ಇದ್ದರೆ ವಮನ ಮಾಡುವಂಥದ್ದು, ತುಂಬ ಪಿತ್ತ ಇದ್ದರೆ ವಿರೇಚನೆ ಮಾಡುವಂಥದ್ದು, ವಾತ ಸಮಸ್ಯೆ ಇದ್ದರೆ ಬಸ್ತಿ ಕೊಡುವಂಥದ್ದು. ಎರಡು ಸೇರಿಕೊಂಡ್ರೆ ಯಾವ ಚಿಕಿತ್ಸೆಯನ್ನು ಮಾಡಬೇಕು, ಯಾವ ಸಮಸ್ಯೆಗೆ ಯಾವುದನ್ನು ಮಾಡಬೇಕು ಹೇಳುವಂಥದ್ದನ್ನು ವೈದ್ಯರಾದವರು ಪರೀಕ್ಷೆ ಮಾಡಿ ನಿಮಗೆ ಹೇಳ್ತಾರೆ ಯಾವುದನ್ನು ಮಾಡಿಸ್ಕೋಬೇಕು ಅಂತ. ಇಲ್ಲಿ ತುಂಬ ಜನಕ್ಕೆ ಗೊಂದಲ ಇದೆ, panchakarma ಅಂತಂದರೆ ಆರಾಮಿಲ್ದಿದ್ರಷ್ಟೇ ಮಾಡಿಸ್ಕೋಬೇಕು ಅಂತ. ಹಾಗೇನಿಲ್ಲ. ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣೆ, ಆರಾಮಿದ್ದವರು ಕೂಡ ಅವರ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೋಸ್ಕರ ಕೂಡ ಮಾಡ್ಕೋಬಹುದು. ಆತುರಸ್ಯ ವಿಕಾರ ಪ್ರಶಮನ, ಅವ್ರಿಗೇನೋ ಸಮಸ್ಯೆ ಇದ್ದರೆ ಅದನ್ನು ವಾಸಿ ಮಾಡಲಿಕ್ಕೆ ಕೂಡ ಪಡ್ಕೋಬಹುದು. ನಾವು ಕ್ಯಾನ್ಸರ್ನಂಥ ಮಹಾಮಾರಿಯವರೆಗೂ ಕೂಡ ಪಂಚಕರ್ಮವನ್ನು ಮಾಡಿ ತುಂಬ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡಲಿಕ್ಕೆ ಅನುಕೂಲವಾಗಿದೆ. ಇದೇನು ಮಾಡುತ್ತೆ ಅಂತಂದರೆ ಆ ಒಂದು ಸೆಲ್ ಸ್ಟ್ರಕ್ಚರ್ ನಾರ್ಮಲಿ ತಗೊಬಂದು ಸೆಲ್ ಮಲ್ಟಿಪ್ಲಿಕೇಶನನ್ನು ಸ್ಟಾಪ್ ಮಾಡುತ್ತೆ. ಇಂಥ ಒಂದು ಅದ್ಭುತವಾದ ಒಂದು ಪ್ರಯೋಜನ ಕೂಡ ನಾವು ಪಂಚಕರ್ಮದಿಂದ ಕೊಡ್ಬೋದು. ಇನ್ಫರ್ಟಿಲಿಟಿ ಕೇಸಸ್ ಕೊಡ್ಬೋದು. ಎಷ್ಟೋ ಸಮಸ್ಯೆಗಳಿರುತ್ತೆ, ಸೆಮನ ಸಮಸ್ಯೆ ಇರ್ಬೋದು, ಅಂಡಾಣುವಿನ ಸಮಸ್ಯೆ ಇರ್ಬೋದು, ಬೀಜದೃಷ್ಟಿ ಅಂತ ಹೇಳ್ತಾರೆ, ಬೀಜದಲ್ಲಿ ಸಮಸ್ಯೆ ಇರ್ಬೋದು. ಇವೆಲ್ಲದಕ್ಕೂ ಕೂಡ ನಾವು ಅದ್ಭುತವಾದಂಥ ಒಂದು ರಿಸಲ್ಟನ್ನು ಪಂಚಕರ್ಮದ ಮೂಲಕ ಕೊಡಲಿಕ್ಕೆ ಸಾಧ್ಯ ಇದೆ. ಇಲ್ಲಿ panchakarma ಹೇಳುವಂಥದ್ದು ಒಂದು, ಇನ್ನೊಂದು ವಿಶಾಲವಾದಂಥ ಒಂದು ಸಸ್ಯ ಜಗತ್ತು, ಸಸ್ಯ ಪ್ರಪಂಚ. ಆ ಒಂದು ಮ್ಯಾಜಿಕ್ ಏನು ನಮಗೆ ಸಿಗ್ತದೆ ಅದು ಪಂಚಕರ್ಮದಿಂದ ಬಂದಾಯಿತು. ಇನ್ನೊಂದು ನಮ್ಮ ಗಿಡಗಳಿಂದ. ನಿಜವಾಗ್ಲೂ ಆ ಮ್ಯಾಜಿಕ್ ಆಗ್ತಾ ಇರುವಂಥದ್ದು ಆ ಗಿಡಗಳಿಂದ. ಹುಳಿ ಇರೋದನ್ನು ಸಿಹಿ ಮಾಡ್ಬೋದು, ಸಿಹಿ ಇರೋದನ್ನು ಸಪ್ಪೆ ಮಾಡ್ಬೋದು. ಇವೆಲ್ಲದೂ ಕೂಡ ಸಸ್ಯದಿಂದ ಸಾಧ್ಯ ಇದೆ. ಸಸ್ಯ ಪ್ರಪಂಚನೇ ಹಾಗೆ, ಎಲ್ಲ ಭಗವಂತನ ಸೃಷ್ಟಿ ಅದು. ಅದರಿಂದ ನಮಗೆ ಹೊಸ ಹೊಸ ಒಂದು ಆವಿಷ್ಕಾರಗಳಾಗ್ತಾ ಇದೆ, ಹೊಸ ರೀತಿಯಲ್ಲಿ ನಮಗೆ ಪರಿಣಾಮ ಸಿಗ್ತಾ ಇದೆ. ಹೀಗೆ ತಾವೆಲ್ಲರೂ ಕೂಡ ಈ ಒಂದು ಸಸ್ಯ ಪ್ರಪಂಚದ ಪ್ರಯೋಜನವನ್ನು ಪಡ್ಕೊಳ್ಳಿ. ನಿಮ್ಗೆಲ್ಲರಿಗೂ ಇರುವಂಥ ಸಮಸ್ಯೆಗಳು ಖಂಡಿತವಾಗ್ಲೂ ಕೂಡ ವಾಸಿಯಾಗುತ್ತೆ, ಅದರಲ್ಲಿ ಯಾವುದೇ ಅನುಮಾನವಿಲ್ಲ. ನಾವು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಇವೆಲ್ಲದನ್ನು ಕೂಡ ಮಾಡ್ತಾ ಇದ್ದೇವೆ. ಬಿಷಕ್ ಒಳ್ಳೆ ವೈದ್ಯರಿರಬೇಕು, ದ್ರವ್ಯ ಗಿಡಗಳು ಫ್ರೆಶ್ ಆಗಿರಬೇಕು, ಸಿಗುವಂಗಿರಬೇಕು, ಪರಿಚಾರಕರು ನಿಮಗೆ ಇಲ್ಲಿ ಚಿಕಿತ್ಸೆ ಮಾಡುವಂಥವ್ರು ತುಂಬ ಚೆನ್ನಾಗಿರಬೇಕು, ಹಾಗೂ ರೋಗಿ ಪೇಷಂಟ್ಸು ಸರಿಯಾಗಿ ನಮಗೆ ಸ್ಪಂದಿಸಿ ಚಿಕಿತ್ಸೆಗೆ ಅನುಕೂಲವನ್ನು ಮಾಡಿಕೊಳ್ಳುವಂಗಿರಬೇಕು. ಹೀಗೆ 4 ಚತುಷ್ಪಾದಗಳನ್ನು ಹೇಳ್ತಾರೆ. ಭಿಷಕ್ ದ್ರವ್ಯಾಣುಪಸ್ಥಾತ ರೋಗಿ ಪಾದ ಚತುಷ್ಟಯಂ ಅಂತ. ಭಿಷಕ್ ವೈದ್ಯರು, ದ್ರವ್ಯ ಔಷಧಿ, ಉಪಸ್ಥಾತ ಹಾಗೂ ರೋಗಿ. ಹೀಗೆ ಪಾದ ಚತುಷ್ಟಯ ಅಂತ ಹೇಳ್ತಾರೆ. ಇದರಲ್ಲಿ ಯಾವುದೋ ಒಂದು ಪಾದ ಸರಿ ಇಲ್ಲ ಅಂತಂದ್ರೂ ಕೂಡ ನಾವು ಚಿಕಿತ್ಸೆಯನ್ನು ಕೊಡಲಿಕ್ಕೆ ಸಮಸ್ಯೆ ಆಗುವಂತಹದ್ದು, ನಾವು ಅಂದ್ಕೊಂಡಿರೋಂಥ ರಿಸಲ್ಟ್ ಬರದೇ ಇರುವಂತಹದ್ದು. ಹೀಗೆ ನಾವು ಪಂಚಕರ್ಮದ ಮೂಲಕ ಎಷ್ಟೋ ಕ್ರಾನಿಕ್ ಸಮಸ್ಯೆಯನ್ನು, ತುಂಬ ವರ್ಷದಿಂದ ಇರುವಂಥ ಸಮಸ್ಯೆಯನ್ನು ಸಂಪೂರ್ಣವಾಗಿ ಗುಣ ಮಾಡಲಿಕ್ಕೆ ಸಾಧ್ಯ ಉಂಟು, ಬೇರೆ ಸಹಿತವಾಗಿ ಕಿತ್ತಾಕ್ಲಿಕ್ಕೆ ಸಮಸ್ಯೆ ಸಾಧ್ಯ ಉಂಟು. ಹಾಗೂ ಕೆಲವೊಂದು ಯಾಪ್ಯ ಹಾಗೂ ಅನುಪಕ್ರಮಗಳನ್ನ ಹೇಳಿದ್ದಾರೆ. ಕೆಲವೊಂದು ಯಾಪ್ಯ, ಕೆಲವೊಂದು ಅನುಪಕ್ರಮ ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಾವು ಮಾಡಲಿಕ್ಕೆ ಸಾಧ್ಯ ಉಂಟು. ಕೆಲವೊಂದು ನಾವು ಕಂಟ್ರೋಲ್ ಮಾಡ್ಬೋದು, ನಾವು ಸಂಪೂರ್ಣವಾಗಿ ವಾಸಿ ಮಾಡಲಿಕ್ಕೆ ಆಗೋದಿಲ್ಲ, ಅದನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಅದು ಕೂಡ ಪಂಚಕರ್ಮದಿಂದ ಸಾಧ್ಯ ಇದೆ. ಹೀಗೆ ನಾವು ಎಲ್ಲ ರೋಗಗಳಿಗೂ ಕೂಡ ಆಯುರ್ವೇದದ ಮೂಲಕ ಚಿಕಿತ್ಸೆ ಕೊಡಲಿಕ್ಕೆ ಸಾಧ್ಯ ಉಂಟು. ಇದು ತುಂಬ ವರ್ಷದಿಂದ ಭಾರತದಲ್ಲಿ ನಡ್ಕೊಂಡು ಬರ್ತಾ ಇರುವಂತಹ ಒಂದು ಪುರಾತನ ಪದ್ಧತಿ, ಭಾರತೀಯ ವೈದ್ಯ ಪದ್ಧತಿ ಅಂತಲೇ ಹೆಸರು ಇದಕ್ಕೆ. ಹೀಗೆ ನೀವು ನಮ್ಮ ಸನಾತನ ವೈದ್ಯ ಪದ್ಧತಿಯ ಪ್ರಯೋಜನವನ್ನು ಪಡ್ಕೊಳ್ಳಿ, ನಿಮಗಿರುವಂಥ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿ. ಹಾಗೂ ಸಮಸ್ಯೆ ಬರದಿದ್ದಂಗೆ ಪ್ರಿವೆಂಟಿವ್ ಮೆಸರ್ನ ಕೂಡ ನಮ್ಮ ಆಯುರ್ವೇದದಿಂದ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಈಗ ದಿನದಿಂದ ದಿನಕ್ಕೆ ಆಯುರ್ವೇದದ ಬಗ್ಗೆ ತುಂಬ ಜಾಗೃತಿ ಮೂಡ್ತಾ ಇದೆ. ಎಲ್ಲರೂ ಕೂಡ ಈ ಒಂದು ಆಯುರ್ವೇದವನ್ನು ನೋಡಿ ಇದರ ಪ್ರಯೋಜನ ಪಡ್ಕೊಳ್ತಾ ಇದ್ದಾರೆ. ತಮಗೆಲ್ಲರೂ ಕೂಡ ಈ ಒಂದು ಆಯುರ್ವೇದ ಪ್ರಯೋಜನ ಸಿಗುವಂಗಾಗಲಿ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರಿಗೂ ಇದರ ಪ್ರಯೋಜನ ಸಿಗುವಂಗಾಗಲಿ. ಆವಾಗ ನಮಗೂ ಹಾಗೂ ಆಯುರ್ವೇದಕ್ಕೂ ಎರಡಕ್ಕೂ ಕೂಡ ಒಂದು ಶ್ರೇಯಸ್ ಸಿಗತ್ತೆ, ನಿಮಗೂ ಕೂಡ ಪ್ರಯೋಜನ ಆಗತ್ತೆ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಹೇಳಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾವು ಮುಂದೆ ಹಾಕ್ತಾ ಇರುವಂಥ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ. ನಮಸ್ಕಾರ.